ಪರಿಶುದ್ಧ ಕ್ರಿಯಾ ಎಲ್ಲರನ್ನ ಕ್ಷಮಿಸಿ ಎಲ್ಲರ ಬಳಿ ಕ್ಷಮೆ ಕೇಳಿ ಮಾಡುವಂತಹ ಕ್ರಿಯೆ ನಾವು ತರಗತಿಯನ್ನು ಮಾಡುವಾಗ ಇರ್ಬೋದು ಅಥವಾ ಯೂಟ್ಯೂಬಲ್ಲಿ ಇರ್ಬೋದು, ಫೇಸ್ಬುಕ್ಕಲ್ಲಿ ಇರ್ಬೋದು, ಹೀಗೆ ಹಲವಾರು ಸಂದರ್ಭದಲ್ಲಿ ಹಲವಾರು ಪ್ರಶ್ನೆಗಳನ್ನು ಬೇರೆ ಬೇರೆ ವ್ಯಕ್ತಿಗಳು ಕೇಳಿರ್ತಾರೆ. ಇವತ್ತು ಅಂಥ ಒಂದು ಪ್ರಶ್ನೆಗೆ ಸಣ್ಣದಾಗಿ ಉತ್ತರಿಸುವ ಪ್ರಯತ್ನ ಮಾಡ್ತಾ ಇದ್ದೇನೆ. ಇವರು ಸುಮಾ ಅಂತ. ಎಷ್ಟೋ ಸಲ ಬದುಕನ್ನೇ ಗೆಲ್ಲುವ ಕಾನ್ಫಿಡೆನ್ಸ್ ಇರುತ್ತೆ. ಕೆಲವೊಮ್ಮೆ ಬದುಕು ಇಷ್ಟೇನಾ, ಯಾಕಪ್ಪ ಈ ಕಷ್ಟದ ಜೊತೆಗೆ ಬದುಕಬೇಕು ಅಂತ ಭಯ ಆಗುತ್ತೆ. ಇದಕ್ಕೆ ನಿಮ್ಮ ಹೀಲಿಂಗಲ್ಲಿ ಪರಿಹಾರ ಇದೆಯಾ ಮೇಡಮ್ ಅಂತ ಕೇಳಿದ್ದಾರೆ. ಖಂಡಿತವಾಗಿಯೂ ಜಗತ್ತಿನಲ್ಲಿ ಪರಿಹಾರ ಇಲ್ಲದೇ ಇರುವಂತಹ ಸಮಸ್ಯೆಗಳೇ ಇಲ್ಲ. ಹಾಗೆಯೇ ನಮ್ಮ ಜೀವನದಲ್ಲಿ ಎಷ್ಟೋ ಸಂದರ್ಭದಲ್ಲಿ ನಾವು ಅಂದ್ಕೊಂಡಿರ್ತೇವೆ, ಬಹಳಷ್ಟು ಹಣ ಇದ್ದವರಿಗೆ ಯಾವುದೇ ರೀತಿಯ ಚಿಂತೆ ಇರಲ್ಲ, ಉತ್ತಮ ಆರೋಗ್ಯ ಇರುವವರಿಗೆ ಚಿಂತೆ ಇರಲ್ಲ. ಒಂದಲ್ಲ ಒಂದು ಸಂದರ್ಭದಲ್ಲಿ ಈ ಒಂದು ಮನಸ್ಥಿತಿ, ಅಯ್ಯೋ ಸಾಕಪ್ಪ ಜೀವನ, ಅಯ್ಯೋ ನಾನು ಈ ಜೀವನ ಇನ್ನೂ ಎಷ್ಟು ಸಮಯ ಬದುಕಬೇಕು, ಈ ಒಂದು ಮನಸ್ಥಿತಿ ಖಂಡಿತವಾಗಿಯೂ ಬಂದೇ ಬರುತ್ತೆ, ಅದು ಎಂಥವರಿಗಾದರೂ ಸರಿ. ಆದರೆ ಆಗ ನಾವು ಏನು ಮಾಡಬೇಕು, ನಮ್ಮ ಮನಸ್ಥಿತಿಯನ್ನು ಕೂಡಲೇ ಬದಲಾವಣೆ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಬೇಕು. ಉದಾಹರಣೆಗೆ ಒಬ್ಬ ವ್ಯಕ್ತಿ ಬಹಳಷ್ಟು ಕಷ್ಟದಲ್ಲಿರ್ತಾನೆ. ಆವಾಗ ಅವನು ಎಷ್ಟು ಒಂದು ಮಾನಸಿಕವಾಗಿ ಖಿನ್ನತೆಗೆ ಒಳಗಾಗಿರ್ತಾನೆ ಅಥವಾ ಆ ಸಂದರ್ಭದಲ್ಲಿ ನೋವನ್ನು ಅನುಭವಿಸ್ತಾ ಇರ್ತಾನೆ. ಆವಾಗ ಅವನಿಗೆ ಒಂದು ಹಣದ ಯಾವುದೋ ಒಂದು ಮೂಲದಿಂದ ಹಣದ ಒಂದು ಹರಿವು ಹರಿದು ಬಂದಾಗ ಅವನಿಗೇನಾಗುತ್ತೆ, ಬಹಳಷ್ಟು ಖುಷಿಯಾಗುತ್ತೆ. ಅಂದರೆ ಆವಾಗ ಏನಾಯಿತು, ಪರಿಸ್ಥಿತಿ ಅವನ ಮನಸ್ಥಿತಿಯನ್ನು ಬದಲಾಯಿಸ್ತು. ಅದೇ ರೀತಿಯಲ್ಲಿ ನಾವು ಪರಿಸ್ಥಿತಿ ಹೇಗೆ ಇರಲಿ, ನಮ್ಮ ಮನಸ್ಥಿತಿಯನ್ನು ಬದಲಾಯಿಸಿ ನಾವು ಅದರಿಂದ ಒಂದು ಖುಷಿಯಾದ ಅನುಭವವನ್ನು ಪಡಿಬೋದು. ಹಾಗಾದರೆ ಹೇಗೆ ಮಾಡೋದು? ಮೊದಲನೆಯದಾಗಿ ನೀವು ನಿಮ್ಮ ಮನಸ್ಥಿತಿಯನ್ನು ಆ ಒಂದು ಸಂದರ್ಭದಲ್ಲಿ ಒಂದು ಇಷ್ಟವಾದ ಜಾಗಕ್ಕೆ ಹೋಗಿ ಅಥವಾ ಯಾವುದಾದ್ರೂ ಒಂದು ಇಷ್ಟವಾದ ಸಿನಿಮಾವನ್ನು ನೋಡಿ, ಉತ್ತಮವಾದಂತಹ ಪುಸ್ತಕವನ್ನು ಓದಿ. ಪುಸ್ತಕದ ಪುಸ್ತಕದಷ್ಟು ಒಳ್ಳೆಯ ಗೆಳೆಯ ಅಥವಾ ಗೆಳತಿ ಜಗತ್ತಲ್ಲಿ ಯಾರಿರೋದಕ್ಕೆ ಸಾಧ್ಯನೇ ಇಲ್ಲ. ಹಾಗೆಯೇ ನಿಮ್ಮ ಒಂದು ಖುಷಿ ಕೊಡುವಂತಹ, ನಿಮ್ಮ ಮನಸ್ಥಿತಿಗೆ ಇಷ್ಟವಾಗುವಂತಹ ಒಂದು ಕೆಲಸ ಏನಿದೆ ಅದನ್ನು ಮಾಡಿ. ಅದರ ನಂತರ ಇದು ನಿಮ್ಮ ಬಲಗೈ, ಬಲಗೈಯನ್ನು ಈ ರೀತಿ ನಿಮ್ಮ ಎದೆಯ ಮೇಲೆ ಇಟ್ಟು ಎಡಗೈಯನ್ನು, ಇದು ಜ್ಞಾನ ಮುದ್ರೆ, ಈ ಜ್ಞಾನ ಮುದ್ರೆಯನ್ನು ಇಟ್ಕೊಂಡು ನಿಧಾನವಾಗಿ ಉಸಿರನ್ನು ಎಳ ಒಳ ತೆಗೆದುಕೊಳ್ಳಿ. ನಿಮ್ಮ ಉಸಿರು ಯಾವ್ಯಾವ ಜಾಗಕ್ಕೆ ನಿಮ್ಮ ಮೆದುಳಿನಲ್ಲಿ ಹರಿದಾಡ್ತಾ ಇದೆ ಎನ್ನುವ ಭಾವನೆ ನೀವು ಮಾಡಬೇಕು. ಉಸಿರನ್ನು ಒಳ ತೆಗೆದುಕೊಂಡು ಆ ಉಸಿರು ನಿಮ್ಮ ಮೆದುಳಲ್ಲಿ ಎಲ್ಲೆಲ್ಲಿ ಹರಿದಾಡ್ತಾ ಇದೆ ಎನ್ನುವ ಭಾವನೆಯನ್ನು ಮಾಡಿ. ಅದರ ನಂತರ ನಿಧಾನಕ್ಕೆ ಉಸಿರನ್ನು ಹೊರಬಿಡ್ತಾ ನೀವೊಂದು ಅತ್ಯಂತ ಚೈತನ್ಯಮಯವಾದಂತಹ, ಅತ್ಯಂತ ಒಂದು ಪವರ್ಫುಲ್ ಆದಂತಹ ಶಕ್ತಿ ಎನ್ನುವ ಭಾವನೆಯನ್ನು ನೀವು ಬರಿಸ್ಕೊಂಡು ಈ ರೀತಿ ಇಪ್ಪತ್ತೊಂದು ಸಲ ಮಾಡ್ತಾ ಇರಬೇಕು. ಅತ್ಯಂತ ಉತ್ತಮವಾದಂತಹ ಫಲಿತಾಂಶವನ್ನು ಪಡಿತೀರಾ. ಇದನ್ನು ನಾನು ಮನಸ್ಸಿಗೆ ಸಂಬಂಧಪಟ್ಟಿರುವಂತಹ ಒಂದು ಕಾರ್ಯಾಗಾರ, ನಿಮ್ಮ ಮನಸ್ಸನ್ನು ನೀವೇ ಓದ್ಕೊಳ್ಳಿ ಎನ್ನೋದನ್ನು ಮಾಡ್ತಾ ಇದ್ದೇನೆ. ಅದು ಯಾವಾಗ ಅಂತ ತಿಳಿಸ್ತೇನೆ. ಖಂಡಿತವಾಗಿಯೂ ಇಂತಹ ಒಂದು ಕಾರ್ಯಾಗಾರಕ್ಕೆ ನೀವು ಕೂಡ ಬನ್ನಿ. ಎಲ್ಲರಿಗೂ ಶುಭವಾಗಲಿ. ಪರಿಶುದ್ಧ ಕ್ರಿಯಾ, ಎಲ್ಲರನ್ನ ಕ್ಷಮಿಸಿ, ಎಲ್ಲರ ಬಳಿ ಕ್ಷಮೆ ಕೇಳಿ ಮಾಡುವಂತಹ ಕ್ರಿಯಾ.